ಸುಮ್ಮನೆ ಹೇಳೋದು ಅಷ್ಟೇ. ಇವೆಲ್ಲ ಇರ್ತವೆ ಬಸವರಾಜ್.
ರಾಜಕಾರಣದಲ್ಲಿ ಈಗ ನಾವು ನಮಗೂ ಗೊತ್ತು, ನಿಮಗೂ ಗೊತ್ತು, ನಾವು ನೀವು ಒಂದು ಕಡೆ ಇದ್ದು ರಾಜಕಾರಣ ಮಾಡಿವಿ, ಇದ್ರ ಎದುರುಗಡೆ ಇದ್ದು ರಾಜಕಾರಣ ಮಾಡಿದ್ದೇವೆ. ಹಲವಾರು ವಿಚಾರಗಳು ನಿಮ್ಮ ಮನಸ್ಸಿನ ಇದರ ಒಳಗಡೆನೇ ಹಂಗೆ ಉಗ್ದಿದ್ದಾವೆ, ನಮ್ಮ ಮನಸ್ಸಲ್ಲಿ ಹಂಗೆ ಉಗ್ದಿದ್ದಾವೆ. ಏನು ಮಾಡೋಕ್ಕಾಗಲ್ಲ, ಅವು ಯಾವತ್ತಾದ್ರೂ ಒಂದು ದಿವಸ ಸ್ಫೋಟ ಆಗ್ತವೆ.
ಅದೇ ಅದೇ ನೀವು ಇದೊಂದೇ ಸತ್ಯ ಹೇಳುದು ಈಗ ಇಲ್ಲಿ ವಿಧಾನಸೌಧದಲ್ಲಿ. ಹೊರಗಡೆ ಎಲ್ಲ ಸತ್ಯ ಹೇಳ್ತೀಯ, ಇಲ್ಲಿ ಮಾತ್ರ ಇದೇ ಸತ್ಯ ಹೇಳಿರೋದು.
ಅಲ್ಲ, ನಿಮ್ಮ ಏನು ಏನು ಏನೇ ಆದರೂ ಒಟ್ಟಿಗೆ ಮಾಡಿದ್ದೇವೆ ಅಂತ ಹೇಳಿದೇವಲ್ಲ, ನಾನು ಎಷ್ಟು ಸತ್ಯ ಹೇಳಿದ್ದೀನಿ ಅಷ್ಟೇ ನಿಮ್ಮದು ಪಾಲಿದೆ ಅದರಲ್ಲಿ. ನಾ ಏನಾದ್ರು ಸುಳ್ಳು ಹೇಳಿದ್ರೆ ನಿಮ್ಮದು ಪಾಲಿದೆ.
ನಾವು ಹೊರಗಡೆ ನಾವು ನಾವಿಬ್ರು ಒಂದೇ ಹೊರಗಡೆ, ಇಲ್ಲಿ ಮಾತ್ರ ಬೇರೆ ಬೇರೆ.
ಹಾಂ, ಹೊರಗಡೆ ಯಾಕೆ? ಅಲ್ಲ, ಹೊರಗಡೆ ಯಾಕೆ? ಎಲ್ಲ ಕಡೆನೂ ಅದೇನು
ಸಿ ಬಸವರಾಜ್ ಬೊಮ್ಮಾಯಿ he love me very much. ಯಾವಾಗಲೂ ಹೊರಗಡೆ ಇದ್ದಾಗ ಲವ್ ಮಾಡ್ತಾರೆ, ಇಲ್ಲಿ ಬಂದಾಗ ರಾಜಕೀಯವಾಗಿ ವಿರೋಧ ಮಾಡ್ತಾರೆ. ಪಾಪ ಮಾಡ್ ಮಾಡಬೇಕು.
ವೈಯಕ್ತಿಕ ಸಂಬಂಧ ಬೇರೆ, ರಾಜಕೀಯ ಸಂಬಂಧ ಬೇರೆ, ನಮ್ಮ ಬದ್ಧತೆ ಅಂತ.
Correct correct you are correct, absolutely correct.
ಹಾಂ, ಮತ್ತೆ ಹಾಂ,
ರಾಜಕೀಯ ಬೇರೆ, ವೈಯಕ್ತಿಕ ಸಂಬಂಧ ಬೇರೆ ಬೇರೆ.
Correct.
I agree with him, I agree with him.